ನಮಸ್ಕಾರ ಎಲ್ರಿಗೂ, ನನ್ನ ಹೆಸರು ಗಂಗಾ, ನನ್ನ ಚಾನಲ್ ನಮಸ್ತೆ ಗೆಳತಿಗೆ ಸ್ವಾಗತ ಎಲ್ರಿಗೂ. ಈ ವಿಡಿಯೋದಾಗ ನಾನು pregnancy testನ ನಾವು ಮನೆಯಲ್ಲೇ ಟೆಸ್ಟ್ ಕಿಟ್ ತೊಗೊಂಡು ಬಂದ್ಬಿಟ್ಟು ಟೆಸ್ಟ್ ಮಾಡ್ಕೊಂಡಾಗ ಅದ್ರಾಗ positive ಬಂತಂದ್ರೆ ನಾವು ಏನು ಮಾಡಬೇಕು ಅಂದ್ರೆ ಡೂಸ್ ಆ್ಯಂಡ್ ಡೋಂಟ್ಸ್ ಹೇಳತ್ತಿಲ್ಲ. First main five important things ಏನು ಮಾಡಬೇಕು, ಏನು ತಲೆಯಲ್ಲಿ ಇಟ್ಕೋಬೇಕು. ಆ್ಯಕ್ಚುಲಿ ಟೆಸ್ಟ್ ಕಿಟ್ನಾಗ positive ಅಂತ ನೋಡಿದ ತಕ್ಷಣ ಇಷ್ಟು ಖುಷಿ ಆಗ್ಬಿಡ್ತದಂದ್ರೆ ಯಾರ ಹತ್ರ ಹೋಗಿ ಹೇಳ್ಕೊಳ್ಳಿ, ಫಸ್ಟ್ ಯಾರಿಗೆ ಹೇಳಲಿ, ಯಾರಿಗೆ ಇನ್ಫಾರ್ಮ್ ಮಾಡಲಿ ಅಂತ ಅನಿಸ್ತದ. ಮತ್ತು ಇವಾಗ ನನ್ನ ಲೈಫ್ ಸ್ಟೈಲೆಲ್ಲ ಹೆಂಗೆ ಇಟ್ಕೋಬೇಕು, ಯಾವ ಥರ ಊಟ ಮಾಡಬೇಕು, ಏನು ಎಕ್ಸಸೈಸ್ ಮಾಡಬೇಕು, ಈ ಥರ ಏನೇನೋ ವಿಷಯಗಳು ಟಕ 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 ಅಂತ ತಲೆಗೆ ಬರ್ತಾವ ಅವಾಗ. ಬಟ್ ಇವೆಲ್ಲ ವಿಷಯಗಳ ಮಧ್ಯೆ ನಮ್ಗೆ ಫಸ್ಟ್ ಟೈಮ್ positive ತೋರಿಸಿದ ತಕ್ಷಣ ವೆರಿ ಇಂಪಾರ್ಟೆಂಟ್ ಥಿಂಗ್ಸ್ ಮಾಡಲೇಬೇಕಾದ ಮುಖ್ಯವಾದ ಐದು ಥಿಂಗ್ಸ್ನ ಇವಾಗ ಹೇಳ್ತೀನಿ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡಿ, ಹಾಗೆ ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮೊದಲನೇ ಇಂಪಾರ್ಟೆಂಟ್ ಥಿಂಗ್ ಏನಂತಂದ್ರೆ ನಮ್ಗೆ ಖುಷಿ ಆಗ್ಬಿಡ್ತದ ನಾವು ನೋಡಿ positive ಆದ ತಕ್ಷಣ, because ಅಷ್ಟು ದಿನ ವೇಟ್ ಮಾಡ್ತಿರ್ತೀವಿ ಯಾವಾಗ ಗರ್ಭಿಣಿ ಆಗ್ತೀವಿ ಅಂತಂದು. ಆ ಖುಷಿನ ಯಾರ ಮುಂದರೆ ಹಂಚ್ಕೋಬೇಕು ಅನ್ನಿಸ್ತದ. ಆಬ್ವಿಯಸ್ಲಿ ನಮ್ಗೆ ನಮ್ಮ ಕ್ಲೋಸ್ ಇದ್ದವ್ರ ಜೊತೆ ನಾವು ಅದನ್ನು ಶೇರ್ ಮಾಡೇ ಮಾಡ್ತೀವಿ. ಅದಾದಮೇಲೆ ನೀವು ಮರೀದೇನೆ ಫಸ್ಟ್ ಡಾಕ್ಟರ್ ವಿಸಿಟ್ ಮಾಡೋದು ಭಾಳನೇ ಬೆಟರ್ ಹಾಗೂ ಸೇಫ್ ಆಪ್ಷನ್. ಅದು ಇರಲಿ, ಒಂದು ಸ್ವಲ್ಪ ದಿನ ಬಿಟ್ಟು ಹೋಗೋಣ, ಇದೊಂದು ತಿಂಗಳು ಈಗ ತೋರು ಈಗ ಟೆಸ್ಟ್ ಮಾಡ್ಕೊಂಡಿನಿ, ಇನ್ನೂ ಒಂದೇ ತಿಂಗಳಾಗಿದೆ, ಸೊ ಎರಡು ತಿಂಗಳು ಆದ್ಮೇಲೆ ಹೋಗ್ತೀನಿ ಡಾಕ್ಟ್ರ್ ಹತ್ರ ಅಂತ ಅನ್ನೋದೆಲ್ಲ ಬೇಡ. ಯಾವಾಗ ನಿಮಗೆ positive ಅಂತ ಮನೇಲಿ ತೋರಿಸಿದ ತಕ್ಷಣ ಡಾಕ್ಟರ್ ಹತ್ರ ಹೋಗೋದು ಭಾಳನೇ ಸೂಕ್ತ. ಇಮಿಡಿಯೇಟ್ಲಿ ಡಾಕ್ಟರ್ ವಿಸಿಟ್ ಮಾಡಿದಾಗ ಏನಾಗ್ತದ, ಡಾಕ್ಟರ್ ಆ್ಯಕ್ಚುಲಿ ಫಸ್ಟ್ ಅದು ಅವರು ಬ್ಲಡ್ ಟೆಸ್ಟ್ ಮಾಡಿ ಕನ್ಫರ್ಮ್ ಮಾಡ್ಕೋತಾರೆ. ಸೊ ಕನ್ಫರ್ಮೇಷನ್ ಆಗ್ತದೆ. ನೆಕ್ಸ್ಟ್ ಏನಂದ್ರೆ ನಮ್ಮ pregnancy ಎಷ್ಟು ಸೇಫ್ ಅದ ಅಂತ ನೋಡ್ತಾರೆ. ಅಂದ್ರೆ ಈಗ ಕೆಲವೊಬ್ಬರಿಗೆ ಎಕ್ಟೋಪಿಕ್ pregnancy ಅಂತ ಆಗ್ತದೆ, ಅಂದ್ರೆ ಟ್ಯೂಬಲ್ಲಿ ಯೂಟ್ರಸಲ್ಲಿ pregnancy ಆಗಲ್ಲ, ಟ್ಯೂಬಲ್ಲಿ ಆಗ್ಬಿಟ್ಟಿರ್ತದೆ. ಸೊ ಹಾಗಾಗಿ ಎಕ್ಟೋಪಿಕ್ pregnancy ವೆರಿ ರಿಸ್ಕಿ, ಹಾಗಾಗಿ ಅದಕ್ಕೆ ಬೇರೆ ಟ್ರೀಟ್ಮೆಂಟ್ ಇರ್ತದೆ. ಸೊ ಅದನ್ನೆಲ್ಲ ನೋಡಬೇಕಲ್ಲ ಅವರು. ಸೊ ಅದು ಎಷ್ಟು ಬೇಗ ಗೊತ್ತಾಗ್ತದ ಅಷ್ಟು ನಮಗೆ ಚಲೋ, ಅವರು ಅದಕ್ಕೂ ಟ್ರೀಟ್ಮೆಂಟ್ ಮಾಡಬಹುದು. ಆಮೇಲೆ ನಾವು ಸ್ವಲ್ಪ ಕೇರ್ಫುಲ್ ಆಗಿರ್ತೀವಿ, ಜಾಗರೂಕತೆಯಿಂದ ನಡ್ಕೋತೀವಿ. ಹಾಗಾಗಿ ಇಮಿಡಿಯೇಟ್ ಡಾಕ್ಟರ್ ತೋರ್ಸೋದು ಒಳ್ಳೇದಂದೆ. ಇನ್ನೊಂದು ವಿಷಯ ಏನಂತಂದ್ರೆ ಪ್ರೀನಾಟಲ್ ವೈಟಮಿನ್ಸ್ ಕೊಡೋಕೆ ಸ್ಟಾರ್ಟ್ ಮಾಡ್ತಾರೆ ಅವ್ರು ನಮಗೆ. ನಮಗೆ ಫೋಲಿಕ್ ಆಸಿಡ್, ಪ್ರೀನಾಟಲ್ ವೈಟಮಿನ್ಸ್ ಎಲ್ಲ ಬೇಕಾಗ್ತಾವ ಅವಾಗ ಗರ್ಭಿಣಿ ಆದಾಗ. ಸೊ ಅದು ಆದಷ್ಟು ಬೇಗ ಪ್ರಿಸ್ಕ್ರೈಬ್ ಮಾಡಿದಾಗ ಅದನ್ನೆಲ್ಲ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದಾಗ ಮಗು ಬೆಳವಣಿಗೆ ಚಂದ ಆಗಕ್ಕೂ ಭಾಳನೇ ಹೆಲ್ಪ್ ಆಗ್ತದೆ. ಹಾಗಾಗಿ ನಾವು ಯಾರಿಗೆ ಇನ್ಫಾರ್ಮ್ ಮಾಡ್ತೀವೋ ಬಿಡ್ತೀವೋ ಫಸ್ಟ್ ಇಮಿಡಿಯೇಟ್ಲಿ ಡಾಕ್ಟರ್ ಹತ್ರ ತೋರಿಸ್ಕೊಳ್ಳೋದು ಭಾಳನೇ ಸೂಕ್ತ ಹಾಗೂ ಸೇಫ್ ಮತ್ತು very very better option. Doctor ಹತ್ರ ಹೋದಾಗ ನಮ್ಗೆ ಆ್ಯಕ್ಚುಲಿ ಅವರು ಸ್ಕ್ಯಾನ್ ಮಾಡಿದಾಗ ಎಷ್ಟು ಡೇಸ್ ಆಗ್ಯದಂತ ಅವರಿಗೆ ಸ್ಕ್ಯಾನ್ ಮುಖಾಂತರ ಗೊತ್ತಾಗ್ತದ, ಅದು ಹೇಳ್ತಾರ. ಯಾವ ಎಷ್ಟು ವಯಬಲ್ ಅದ ಈ pregnancy ಅಂತ ಹೇಳ್ತಾರ. ಇದೆಲ್ಲ ನಾನು early pregnancy scan ವಿಡಿಯೋದಾಗೂ ಸ್ವಲ್ಪ ಕವರ್ ಮಾಡಿದ್ದೀನಿ, ಬೇಕಂದ್ರೆ ನಂದು ಆ ವಿಡಿಯೋ ನೀವು ಚೆಕ್ ಮಾಡ್ಕೋಬೋದು. ಫಸ್ಟ್ ಸ್ಕ್ಯಾನ್ ಎಷ್ಟು ಇಂಪಾರ್ಟೆಂಟ್ ಇರ್ತದ, ಅದರಿಂದ ನಮಗೆಲ್ಲ ಏನು ಹೆಲ್ಪ್ ಆಗ್ತದ, ಡಾಕ್ಟರ್ ಅದರಿಂದ ಏನೇನೆಲ್ಲ ನೋಡ್ತಾರೆ, ನಮ್ಮ pregnancy ಎಷ್ಟು ಸೇಫ್ ಅಂತ ಹೆಂಗೆ ಗೊತ್ತಾಗ್ತದಂತೆಲ್ಲ ಹೇಳೀನಿ. ಸೊ ಆ ವಿಡಿಯೋ ಒಂದ್ಸಲ ಚೆಕ್ ಮಾಡ್ಕೋರಿ. First important thing doctor visit ಮಾಡೋದು. ಸೆಕೆಂಡ್ ಇಂಪಾರ್ಟೆಂಟ್ ಥಿಂಗ್ ಏನಂತಂದ್ರೆ, ನಾವು ನಮ್ದು ಲಾಸ್ಟ್ ಪೀರಿಯಡ್ ಆಗಿರ್ತೀವಲ್ಲ, ಅದರ ಡೇಟ್, ಫ ಲಾಸ್ಟ್ ಪೀರಿಯಡಿನ ಫಸ್ಟ್ ಡೇದು ಡೇಟ್ನ ನೆನ್ಪಿಟ್ಕೋಬೇಕಾಗ್ತದ. ಇದು ಭಾಳನೇ ಇಂಪಾರ್ಟೆಂಟ್. ಯಾಕಂತಂದ್ರೆ ಅಕಸ್ಮಾತ್ ನಿಮಗೆ ನೆನ್ಪು ಹೋಗಿತ್ತಂದ್ರೂ ಡಾಕ್ಟರ್ ಹತ್ರ ಹೋಗೋಕ್ಕಿಂತ ಮುಂಚೆ ಎಲ್ಲರೇ ನೋಟ್ ಡೌನ್ ಮಾಡ್ಕೊಂಡಿರ್ತೀರಲ್ಲ, ಅಥವಾ ನೆನ್ಪು ಮಾಡ್ಕೋರಿ ಯಾವ ಡೇ ಆಗಿದ್ದೆ, ಲಾಸ್ಟ್ ಪೀರಿಯಡಿನ ಫಸ್ಟ್ ಡೇಟ್ ಏನಿತ್ತು ಅಂತೆಲ್ಲ ಮುಂಚೆನೇ ರೆಡಿ ಇಟ್ಕೊಂಡು ಡಾಕ್ಟರ್ ಹತ್ರ ಹೋಗ್ರಿ. Because ಆ ಡೇಟ್ ಯಾಕೆ ಇಂಪಾರ್ಟೆಂಟ್ ಅಂದ್ರೆ ಡೇಟಿಂಗ್ ಮಾಡ್ತಾರೆ ನಮ್ಮ pregnancy ನ. ಡೇಟಿಂಗ್ ಮಾಡೋಕೆ, ಡೇಟಿಂಗ್ ಅಂದರೆ ಡೆಲಿವರಿ ಡೇಟು ಎಲ್ಲ ಅವರು ಕನ್ಕ್ಲೂಡ್ ಮಾಡೋಕೆ, ಆಮೇಲೆ ಮೆನ್ಸ್ಟ್ರಲ್ ಏಜ್ ಕ್ಯಾಲ್ಕುಲೇಟ್ ಮಾಡೋಕೆ ಅದನ್ನು ಎಲ್ಲ ಹೆಲ್ಪ್ ಆಗ್ತದೆ. ಹಾಗಾಗಿ ನಮ್ಮದು ಲಾಸ್ಟ್ ಪೀರಿಯಡಿನ ಫಸ್ಟ್ ಡೇದ ಡೇಟ್ನ ನೆನ್ಪಿಟ್ಕೊಳ್ಳೋದು ಭಾಳನೇ ಸೂಕ್ತ. ಥರ್ಡ್ ಇಂಪಾರ್ಟೆಂಟ್ ಥಿಂಗ್ ಏನಂದ್ರೆ, ನಾವು ಯಾವುದಾದ್ರೂ ಮೆಡಿಕೇಶನ್ಸ್ ಮೇಲೆ ಇದ್ವಿ ಅಂದ್ರೆ, ನಮ್ದು ಯಾವುದೋ ಒಂದು ಹೆಲ್ತ್ ಇಶ್ಯೂಗೆ ನಾವು ಯಾವುದೋ ಮೆಡಿಸನ್ಸ್ನ ಪ್ರಿಸ್ಕ್ರೈಬ್ ಮಾಡಿರ್ತಾರೆ ಡಾಕ್ಟರ್. ಸೊ ಆ ಮೆಡಿಸನ್ ಅಂತ ನಾವು ತೊಗೊಳಕತ್ತೀವಿ ಅಂದ್ರೆ ನಾವು ಅದು ಯಾವ ಮೆಡಿಸನ್ ತೊಗೊಳತ್ತೀವಿ ಅನ್ನೋದನ್ನೆಲ್ಲ ಡಾಕ್ಟರ್ ಹತ್ರ ಹೇಳಬೇಕು. ಆಮೇಲೆ ನಮ್ದು ಮೆಡಿಕಲ್ ಹಿಸ್ಟ್ರಿ ಕೂಡ ಹೇಳಲೇಬೇಕಾಗ್ತದ. ಅಂದ್ರೆ ಮುಂಚೆ ನಮಗೇನಾದರೂ ಸರ್ಜರಿ ಆಗಿತ್ತು ಅಥವಾ ನಮ್ದು ಹೆಲ್ತ್ ಕಂಡೀಷನ್ ಬಗ್ಗೆ ಏನಿರ್ತದ ಅದು ಆಬ್ವಿಯಸ್ಲಿ ಡಾಕ್ಟರ್ ಕೇಳಕ್ಕೆ ಕೇಳ್ತಾರ. ಬಟ್ ನಾವು ಯಾವುದೋ ಮುಚ್ಚು ಮರೆ ಇರ್ಲಾರ್ದೇನೆ ನಮ್ದು ಮೆಡಿಕಲ್ ಹಿಸ್ಟ್ರಿ, ನಮ್ದು ಹಿಂದೆ ಹೆಲ್ತ್ ಕಂಡೀಷನ್ ಏನೇನು ಇದ್ದಿದ್ದೆಲ್ಲ ಅವ್ರ ಮುಂದೆ ಹೇಳಬೇಕಾಗ್ತದ. Because ಅದರಿಂದ ಏನಾಗ್ತದ ಅಂದ್ರೆ ನಮ್ಮ pregnancy ಗೆ ಯಾವುದೇ ರೀತಿ ಏನಾರು ಎಫೆಕ್ಟ್ಸ್ ಆಗೋದಿತ್ತು ಅಂತಂದ್ರೆ ಮುಂಚೆನೆ ಪ್ರಿಕಾಷನ್ ತಗೋತಾರೆ ಡಾಕ್ಟರ್. ನಾವು ಮುಚ್ಚಿಟ್ಕೊಂಡ್ವಿ, ಅದು ನಮ್ದು ಏನೋ ಹೆಲ್ತ್ ಕಂಡೀಷನ್ ಆಗಿತ್ತು, ಹಿಂದೇನೋ ಒಂದು ಸರ್ಜರಿ ಆಗಿದ್ದು ನಾವು ಹೇಳಿದಿಲ್ಲ ಅಂತಂದ್ರೆ ಡಾಕ್ಟ್ರಿಗೆ ಅದು ಗೊತ್ತೇ ಆಗಂಗಿಲ್ಲ. ಸೊ ಅವರು ಪ್ರಿಕಾಷನ್ಸ್, ಪ್ರಿವೆಂಟಿವ್ ಮೆಷರ್ಸ್ ಏನೋ ನಿಮಗೆ ಕೊಡೋಕ್ಕಾಗಂಗಿಲ್ಲ ಅವರು. ಆಮೇಲೆ ಒಮ್ಮೆ ರಿಸ್ಕ್ ಫೇಸ್ ಮಾಡ್ಬೇಕಾಗ್ತದೆ ನಾವೇ. ಹಾಗಾಗಿ ನಾವು ಯಾವುದೇ ಒಂದು ಹೆಲ್ತ್ ಕಂಡೀಷನ್ ಹಿಂದೆ ಫೇಸ್ ಮಾಡಿದ್ವಿ ಅಂದ್ರೂ ಅದನ್ನು ಹೇಳಬೇಕು, ಮೆಡಿಕಲ್ ಹಿಸ್ಟ್ರಿ ನಮ್ಮದೆಲ್ಲ. ಪ್ಲಸ್ ನಾವು ಯಾವುದು ಮೆಡಿಸನ್ ಸದ್ಯಕ್ಕೆ ತೊಗೊಳಕತ್ತಿದ್ವಿ ಅಂದ್ರೆ ಅದ್ರ ಬಗ್ಗೆನೂ ಯಾವುದು ಮುಚ್ಚುಮರೆ ಇರಲಾರ್ದೆ ಡಾಕ್ಟರ್ ಹತ್ರ ಹೇಳೋದು ಬಹಳನೇ ವೆರಿ ಇಂಪಾರ್ಟೆಂಟ್ ಅಂತಲೇ ಹೇಳ್ತೀನಿ. ಫೋರ್ತ್ ಇಂಪಾರ್ಟೆಂಟ್ ಥಿಂಗ್ ಯಾವ್ದಂದ್ರೆ, ನಾವೇನು ಆಹಾರ ಸೇವನೆ ಮಾಡ್ತೀವಲ್ಲ ಅದು ಒಂದು ಪ್ರಾಪರ್ ಡಯಟ್ ಫಾಲೋ ಮಾಡ್ತಾ ಸೇವನೆ ಮಾಡೋದು ಬಹಳನೇ ಸೂಕ್ತ ಆಗ್ತದ. ಆಮೇಲೆ ನಾವೇನು ಆಹಾರ ಸೇವನೆ ಮಾಡ್ತೀವಿ, ಈಗ ಇಷ್ಟು ದಿನ ಯಾವ ಥರ ಇರ್ತಿತ್ತು, pregnant ಆದ್ಮೇಲೆ ಸ್ವಲ್ಪ ಮಾಡಿಫಿಕೇಶನ್ ಇದ್ದೇ ಇರ್ತದ. ಹಾಗಾಗಿ ಒಂದು ಪ್ರಾಪರ್ ಹಾಗೂ ಆರೋಗ್ಯಕರವಾದ ಡಯಟ್ನ ಫಾಲೋ ಮಾಡೋದು ಬಹಳನೇ ಅವಶ್ಯಕ ಆಗ್ತದ. ಆಮೇಲೆ ನಾವೇನು ಏನೇ ಒಂದು ಆಹಾರ ತಿಂತೀವಲ್ಲ ಅವಾಗ pregnancy ಇದ್ದಾಗ, ಸೊ ಅದನ್ನು ಸ್ಮಾಲ್ ಮತ್ತು ಫ್ರೀಕ್ವೆಂಟ್ ಆಗಿ ತಿನ್ನೋದು ಬಹಳ ಸೂಕ್ತ ಆಗ್ತದ. ಇದ್ರ ಬಗ್ಗೆ ಎಲ್ಲ ನಾನು ನಂದು ಬೇರೆ ಬೇರೆ pregnancy ವಿಡಿಯೋಸ್ನಾಗ ಹೇಳಿದ್ದೀನಿ. ಆಮೇಲೆ ಯಾವ ಥರ ನ್ಯೂಟ್ರಿಯೆಂಟ್ಸ್ ಎಲ್ಲ ಬೇಕಾಗ್ತದ, Essential nutrients ಯಾವುದು ಮತ್ತು ಯಾವ ನ್ಯೂಟ್ರಿಯೆಂಟ್ಸ್ ಅಂದರೆ ಯಾವ ಪೋಷಕಾಂಶಗಳು ಯಾವ್ಯಾವ ಆಹಾರದಾಗ ಲಭ್ಯ ಆಗ್ತಾವ, ಇದನ್ನೆಲ್ಲ ನಾನು ಒಂದು ಸಪ್ರೇಟ್ ವೀಡಿಯೋದಾಗ ಕವರ್ ಮಾಡೀನಿ. ಆ ವಿಡಿಯೋದು ಲಿಂಕ್ ಕೆಳಗೆ ಕೊಟ್ಟಿರ್ತೀನಿ, ನೀವು ಬೇಕಾದ್ರೆ ಆ ವಿಡಿಯೋನ ಚೆಕ್ ಮಾಡ್ಕೋಬೋದು ಒಂದ್ಸಲ. ಆಮೇಲೆ ಫೀಟಲ್ ವೇಟ್ ಬರಕ್ಕೆ ಅಂದರೆ ನಾವು ಮ ತಾ ಗರ್ಭಿಣಿಯಾಗಿದ್ದ ಗರ್ಭದಲ್ಲಿರೋ ಮಗುವಿನ ತೂಕನು ಚಂದ ಬರಕ್ಕೆ ಯಾವ ರೀತಿ ಆಹಾರ ಸೇವನೆ ಮಾಡಬೇಕು ಅನ್ನೋದಕ್ಕೂ ಒಂದು ಸೆಪ್ರೇಟ್ ವಿಡಿಯೋ ಮಾಡೀನಿ. ಸೊ ಆ ವಿಡಿಯೋನು ಒಂದ್ಸಲ ನೀವು ಚೆಕ್ ಮಾಡ್ಕೋರಿ. pregnant ಆದ್ಮೇಲೆ ಸ್ವಲ್ಪ ಕಾಳಜಿ ವಹಿಸ್ಕೊಂಡು ಒಳ್ಳೆ ರೀತಿ ಆಹಾರ ಸೇವನೆ ಮಾಡೋದು ಬಹಳನೇ ಸೂಕ್ತ. So next time the very important ಇದನ್ನು, ಬಟ್ ಬಹಳಷ್ಟು ಜನ ನೆಗ್ಲೆಕ್ಟ್ ಮಾಡ್ತಾರೆ, ಇದು ನೆಗ್ಲೆಕ್ಟ್ ಮಾಡಬೇಡ್ರಿ. ಏನಂದ್ರೆ ಒಂದು ಸ್ವಲ್ಪ ಎಕ್ಸಸೈಸ್ ಹಾಗೆ ಅಥವಾ ಒಂದು ಲಿಟಲ್ ವಾಕ್ ಹೋಗೋದನ್ನು ಬಹಳನೇ ಸೂಕ್ತ pregnancy ಟೈಮ್ನಾಗ. Because ಒಂದು ಸ್ವಲ್ಪ ಫಿಸಿಕಲ್ ಆ್ಯಕ್ಟಿವಿಟಿನೂ ಇರಬೇಕಾಗ್ತದ, ಒಂದೇ ಕಡೆ ಕೂಡೋಕ್ಕಾಗಲ್ಲ. ಎಕ್ಸೆಪ್ಷನ್ ಕೇಸಸ್ ಬಿಟ್ಟು ಹೇಳತ್ತೀನಿ. ಅಂದರೆ ಈಗ ಕೆಲವೊಂದ್ಸಲ ಡಾಕ್ಟರ್ ಹೇಳ್ತಾರೆ ಏನೂ ಫಿಸಿಕಲ್ ಆ್ಯಕ್ಟಿವಿಟಿ ಮಾಡೋ ಹಾಗಿಲ್ಲ, ರೆಸ್ಟಲ್ಲೇ ಇರಬೇಕು ಅಂತ. ಆ ಥರ ಹೇಳಿದಾಗ ಅವ್ರದ್ದು ಡಾಕ್ಟರ್ದು ಅಡ್ವೈಸ್ನ ಫಾಲೋ ಮಾಡೋದು ಬಹಳ ಸೂಕ್ತ. ಫಿಸಿಕಲ್ ಆ್ಯಕ್ಟಿವಿಟಿ ಅಂದ್ರೆ ಹಮೇಶಾ ನಾವು ವರ್ಕ್ ಮಾಡ್ತಾ ಇದ್ದೀವಿ ಅಂತಂದ್ರೆ ನಾವು ವರ್ಕ್ ಮಾಡ್ಲತ್ತೀವಿ, ಏನೋ ಒಂದು ಕೆಲಸದಲ್ಲಿ ಇದ್ದೀವಿ ಅಂತಲ್ಲ. ಕೆಲಸ ಬೇರೆ, ಎಕ್ಸಸೈಸ್ ಹಾಗೂ ವಾಕ್ ಮಾಡೋದು ಬೇರೆ ಆಗ್ತದೆ. ಸೊ ಕೆಲಸ ಮಾಡ್ಕೋತಾ ವಾಕ್ ಮಾಡ್ಲತ್ತೀವಿ ಅಂದ್ರೆ ಅದು ವಾಕಲ್ಲಿ ಕನ್ ಕೌಂಟ್ ಆಗಂಗಿಲ್ಲ. ಸೊ ನಾವು ಎಕ್ಸಸೈಸ್ ಅಥವಾ ಯೋಗ ಅಥವಾ ಒಂದು ಸ್ವಲ್ಪ ವಾಕ್ ಹೋಗೋದು, ಆ ಥರ ಒಂದು ರೂಢಿ ಮಾಡ್ಕೊಳ್ಳೋದು pregnancy ಟೈಮ್ನಾಗ ನಮ್ಮ ಆರೋಗ್ಯದ ದೃಷ್ಟಿಯಿಂದ ಭಾಳನೇ ಒಳ್ಳೆಯದು. ಯಾಕಂತಂದರೆ ಪ್ರೆಗ್ನೆನ್ಸಿನಾಗ ಸ ಡಯಾಬಿಟೀಸು, ಬಿ ಪಿ ಬರೋ ಚಾನ್ಸಸ್ ಎಲ್ಲ ಇರ್ತವೆ. ಸ್ವಲ್ಪ ಈ ಥರ ಫಿಸಿಕಲ್ ಆ್ಯಕ್ಟಿವಿಟಿ ಇದ್ದಾಗ ಏನಾಗ್ತದೆ, ಅದೆಲ್ಲ ನಾವು ಬರ್ಲಾರ್ದಂಗೆ ಸ್ವಲ್ಪ ಪ್ರಿವೆಂಟಿವ್ ಆಗಿ ಆ್ಯಕ್ಟ್ ಮಾಡ್ತದೆ. ಹಾಗಾಗಿ ಒಂದು ಸ್ವಲ್ಪ ಎಕ್ಸಸೈಸ್, ಆಮೇಲೆ ಏನೇ ಡೈಜೆಷನ್ ಇಶ್ಯೂಸ್ ಈ ಥರ ಏನೂ ಆಗೋದಿಲ್ಲ. pregnant ಇದ್ದಾಗ ಯಾವ ಥರ ಯೋಗಾಸನಸ್, ಯಾವ ಥರ ಎಕ್ಸಸೈಸ್ ಮಾಡ್ಬೇಕಂತ ಹೇಳ್ತಾರಲ್ಲ, ಆ ಥರ ಡಾಕ್ಟ್ರ್ ಹತ್ರ ಅಥವಾ ಅದನ್ನು ಹೇ ಯೋಗ ಪ್ರಾಕ್ಟಿಷನರ್ಸ್ ಇರ್ತಾರಲ್ಲ ಅಂಥ ಟೀಚರ್ಸ್ ಹತ್ರ, ಒಳ್ಳೆ ಟೀಚರ್ ಹತ್ರ ಕೇಳಿಬಿಟ್ಟು ಅವರು ಯಾವುದನ್ನು ಹೇಳ್ತಾರೆ pregnant ಇದ್ದಾಗ ಇದು ಮಾಡಿದ್ರೆ ನಡೀತದ ಅಂತ ಏನು ಹೇಳಿರ್ತಾರಲ್ಲ ಹೇಳ್ತಾರಲ್ಲ ಅಂಥದ್ದನ್ನು ಒಂದ್ಸಲ ಡಾಕ್ಟರಿಗೂ ಕೇಳಿಬಿಟ್ಟು ಮಾಡೋದು ಒಳ್ಳೆಯದು. Because ಪ್ರತಿಯೊಬ್ಬರ ದೇಹ ಡಿಫ್ರೆಂಟ್ ಇರ್ತದೆ. ಈಗ ನಮಗಿರೋ ಹೆಲ್ತ್ ಕಂಡೀಷನ್ ಇನ್ನೊಬ್ರಿಗೆ ಇರಂಗಿಲ್ಲ. ಸೊ ಹಾಗಾಗಿ ಅವರು ಇದು ಜನ್ರಲೈಸ್ ಆಗಿ ಹೇಳ್ಬಿಟ್ಟಿರ್ತೀವಿ. ಈಗ ನಾನು ವಿಡಿಯೋ ಮಾಡತ್ತೀನಂದ್ರೆ ಜನ್ರಲೈಸಾಗೆ ಹೇಳಿರ್ತೀನಿ, ಬಟ್ ಆಮೇಲೆ ನಾನು ನೋಡ್ಕೋಬೇಕಾಗ್ತದೆ ನನ್ನ ದೇಹಕ್ಕೆ ಯಾವ್ದು ಒಗ್ಗತ್ತದ ಅದನ್ನು ಮಾಡಬೇಕು, ನನ್ನ ದೇಹಕ್ಕೆ ಯಾವ್ದು ಒಗ್ಗತ್ತದ ಅದನ್ನೇ ಆಹಾರ ಸೇವನೆ ಮಾಡಬೇಕಾಗ್ತದೆ. ಸೊ ಹಾಗಾಗಿ ಯಾರೇ ಒಂದು ಎಕ್ಸಸೈಸ್ ಹೇಳಿದರು ಈ ಥರ ಒಂದು ಎಕ್ಸಸೈಸ್ ಮಾಡ್ಬೇಕನ್ನತ್ತೀನಿ, ಈ ಥರ ನಾನು ಯೋಗ ಪ್ರಾಕ್ಟಿಷನರ್ ಎಲ್ಲೋ ನೋಡಿದ್ದೆ ಹೇಳಿದಾರೆ, ಸೊ ನಾವು ಮಾಡ್ಬೋದಾ ಒಂದ್ಸಲ ಕೇಳ್ಕೊಂಡು ಬಿಡ್ರಿ, ನೀವೇ ಸೇಫರ್ ಸೈಡ್ ಇರ್ತೀರಿ. ಸೊ ಅದನ್ನು ನೀವು ಫಾಲೋ ಮಾಡ್ಕೋಬೋದು, ಅವೆಲ್ಲನೂ ಭಾಳನೇ ಹೆಲ್ಪ್ ಆಗ್ತವೆ. ಸೊ ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅಂತ ಅನಿಸಿದ್ದಲ್ಲಿ LIKE ಮಾಡಿರಿ, ಯೂಸ್ಫುಲ್ ಅಂತ ಅನಿಸಿದರೆ COMMENT ಮಾಡಿರಿ, ಹಾಗೆ ನನ್ನ ಚಾನಲ್ನ ತಪ್ಪದೆ SUBSCRIBE ಮಾಡ್ಕೊರಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.